ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ವೀರೇಂದ್ರ ಹೆಗ್ಗಡೆಯ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನಾನು ನನ್ನ ಅಪ್ಪನ ಮನೆಯಿಂದ ತಂದು ಕೊಡುದಂತ ಹೇಳಿದ್ರು. ನಿಮ್ಮ ಅಪ್ಪನ ಮನೆಯಿಂದ ತಂದದ್ದು ನನಗೆ ಬೇಡ, ನಿಮ್ಮ ಮಕ್ಕಳಿಗೆ ಆಯ್ತು. ನನ್ನ ಅಪ್ಪನ ಮನೆಯಿಂದ ತಂದದ್ದು ನನಗೆ ಬೇಕು, ನಿಮಗೆ ಕೊಡುದಿಲ್ಲ. ನಿನ್ನ ಬಾಂಡು ತಲೆ ದಿಂಬಿನಡೆ ಇಟ್ಟು ಮಲಗಲಿಕ್ಕೆ ನಿನಗೆ ಬೇಡದ ಮಾತು ವರ್ಷ ಎಲ್ಲ ಬೈತಾಲೆ ಸೇವಾ ಪ್ರತಿನಿಧಿ. ವಿಡಿಯೋ ಉಂಟು, ಅದನ್ನ ಈಗ ವೈರಲ್ ಮಾಡ್ಬೇಕಂತ ಹೇಳಿದೆ. ಬೇಡ, ನಿನ್ನಲ್ಲಿ ನಾವು ಸ್ವಾರಿ ಕೇಳ್ತೇವೆ ಅಂತ ಅಲ್ಲಿ ಸ್ವಾರಿ ಕೂಡ ಕೇಳಿದ್ರು. ಸಂಘದ ವಿಷಯ ಎಲ್ಲಿ ಕೂಡ ಎತ್ತಲಿಕ್ಕಿಲ್ಲ, ಎತ್ತಿದ್ರೆ ನಾನು ಯಾವ ಆಕ್ಷನ್ ತಗೊಳ್ತೇನೆ ಅಂತ ನನಗೇ ಗೊತ್ತಿಲ್ಲ ಅಂತ ಮೇಡಮ್ ಹೇಳಿದ್ರು. ಕೊಟ್ಟದ್ದು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಸಾಲ, ಅದು ಇಪ್ಪತ್ತೈದು ಸಾವಿರ ಯಾರ ಖಜಾನೆಗೆ ಹೋಯ್ತಂತ ಕೇಳಿದೆ. ಭೂತದ ಎದುರಲ್ಲಿ ಮಾತಾಡ್ಲಿಕ್ಕೆ ಉಂಟು ನಿಮ್ಮದಂತ ಹೇಳಿ. ಶಿವರಾಮ ಕೊಳೆಚವಂತ ಒಬ್ಬ ಅದರಲ್ಲಿ ಇದ್ದಾನೆ ಒಕ್ಕೂಟದಲ್ಲಿ, ಅವ ಹೇಳಿದ ನೀವು ಎಲ್ಲರೂ ಸಾಯಿರಿ, ನಿಮ್ಮ ಸಾಲ ಮಣ್ಣಾಗ್ತದೆ ಆಗ ಅಂತ ಹೇಳಿ. ವಿಡಿಯೋ ನೋಡಿ ನಾನು ಮಾತಾಡ್ಲಿಕ್ಕೆ ಕಲ್ತದ್ದು, ಇಲ್ಲದ್ರೆ ನಮಗೆ ಮಾತೇ ಗೊತ್ತಿಲ್ಲ ಯಾವ ತರ ಮಾತಾಡ್ಬೇಕು. ಅಷ್ಟು ಟಾರ್ಚರ್ ಕೊಡ್ತಾರೆ ಇವರು, ಇವರು ಹೇಳಿದ್ದನ್ನೇ ಕೇಳ್ಬೇಕು ನಾವು. ಒಕ್ಕೂಟದ ಅಧ್ಯಕ್ಷನ ಹಾರ ಹಿಡಿದು ಬೆದರಿಸಿಕೊಂಡು ಬಂದ. ನನ್ನ ಭಾವನ ಮನೆಗೆ ಓಡಿಕೊಂಡು ಹೋದೆ, ಇಲ್ಲದ್ರೆ ನನ್ನ ಸಾಯಿಸಿ ಬಿಡ್ತಿದ್ದ.